ಭಾರತ್ ಹುಣ್ಣಿಮೆ ದಿನ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ ರೀ. ಎಂಥ ಗದ್ಲ ರೀ ದಾರ್ಯಾಗಿಂದ ನೋಡ್ರಿ. ಹೋಗುವಾಗ ನಮ್ಗೆ ಟ್ರಾಫಿಕ್ ಆಗಿತ್ತ. ಅದನ್ನ ಅನ್ಕೊಳಕತ್ತಿದ್ನಿ ನಾನು, ಮುಗೀತು ಬಿಡಪ್ಪ ಇವತ್ತೇನು ನಾವು ಹೋಗಿ ಎಷ್ಟೊತ್ತಿಗೆ ಬರ್ತೀವೋ ಅನ್ಸಿತ್ತು ಕರೆ. ಅಂದ್ರೆ ಅಷ್ಟಂದ್ರೆ ಅಷ್ಟು ಗದ್ಲಿತ್ತು ರೀ. ನಮಸ್ಕಾರ ಎಲ್ಲರಿಗೂ, welcome to Vishalakshi Navalgund vlogs. ಏನು ಮಾಡಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅನ್ಕೋತೀನಿ. ನೀವು ಭಾಳ ಬ್ಯುಸಿ ಇರಬೇಕು ಅನ್ಕೋತೀನಿ. ನಾನಂತೂ ಭಾಳ ಬ್ಯುಸಿ ಇದ್ದೀನಿ. ನೋಡಾಕತ್ತೀರಿ, ಎಲ್ಲಿ ನೋಡಿದ್ರು ಟ್ರಾಫಿಕ್ ಆಗೈತಿ. ನಮ್ಮ ಗಾಡಿ ಮುಂದೆ ಹೋಗ್ವಲ್ದಾಗಿತ್ತ. ಎಂಥ ಟ್ರಾಫಿಕ್. ನಾನು ನನಗೆ ಮುಂಬೈ ಪುನಾ ನೆನಪಾಕತ್ತಿತ್ತ. ಇತ್ತೀಚೆಗೆ ಒಮ್ಮೆ ಓದಿದ್ದೆ ನಾನು, ಮುಂಬೈ ಪುನಾದಾಗ ಇಪ್ಪತ್ನಾಲ್ಕು ತಾಸು ಟ್ರಾಫಿಕ್ ಆಗಿತ್ತಂತ. ಸೊ ಅದೇ ಥರ ಇಲ್ಲೂ ಅನ್ಸಾಕತ್ತೈತೆ ನಂಗೆ. ನೋಡ್ರಿ, ನೋಡಾಕತ್ತೀರಿ ನೀವು ಹೆಂಗೈತೆ ಅಂತೇಳಿ ಟ್ರಾಫಿಕ. ಸೊ ಜನ ಎಲ್ಲಿ ನೋಡಿದ್ರು ಜನಾನ ಐತ್ರಿ ಖರೆ ಅಂದ್ರೆ. ಗುಡ್ಡದಾಗ ನೋಡ್ರಿ, ಅಲ್ಲಿ ಜಾಗ ಇಲ್ಲ ಅಂಥೇಳಿ ಎಲ್ಲೆಲ್ಲಿ ಹಾದು ಹೊಂಟಾರ. ನಂಗಂತೂ ಭಾಳ ಅಂದ್ರೆ ಭಾಳ ಶಾಕ್ ಆತ ಖರೆ. ನೋಡ್ರಿ ಅಲ್ಲಿ ಕಾಣಕತ್ತೈತ್ರಿ ನಿಮ್ಗೆ. ಅಂದ್ರೆ ಎಷ್ಟರ ಮಟ್ಟಿಗೆ ರಶ್ ಇರ್ಬೇಕು ಅನ್ನೋದು ಥಿಂಕ್ ಮಾಡ್ರಿ ನೀವು. ಇಲ್ಲೇ ಹಂಗಿತ್ತ, ಇನ್ನು ಮುಂದೆ ಹೆಂಗಪ್ಪ ಅನ್ಕೊಂಡು ನಾವು ಬಂದ್ವಿ. ಅಷ್ಟೊತ್ತಿಗಂದ್ರೆ ನೋಡ್ರಿ ಸ್ವಲ್ಪ ಕುಲ್ಲ ಆತು, ದಾಟಿದ್ವಿ, ದಾಟಿ ಬಂದ್ವಿ. ಏನೇನಪ್ಪ ಬಿಸಿಲ, ಏನು ರಶ್, ನನಗಾರ ತಲೆ ಚಿಟ್ಟಿ ಹಿಡಿಯಾಕತ್ತಿತ್ತ. ದೂರತ್ತ ಕಾರ್ ಪಾರ್ಕ್ ಮಾಡಿ ನಡ್ಕೊತ ಹೋಗ್ಬೇಕ್ರಿ. ಇನ್ನು ಕಮಾನ್ ಹತ್ರ ಅಂತೂ ಇಷ್ಟು ರಶ್ ಇತ್ತು ರೀ. ಇಲ್ಲೇ ಮಂದಿ ಹೆಂಗ್ರಿ ಅಂದ್ರೆ ಮಹಾರಾಷ್ಟ್ರದಿಂದ ಜಾಸ್ತಿ ರೀ. ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ ಎರಡೂ ಕಡೆಯಿಂದ ನಡ್ಕೊತಾರೆ ರೀ. ವರ್ಷಕ್ಕೆ ಒಂದು ಸರಿ ಅಂತೇಳಿ ಕಾಯ್ಕೋತ ಕುಂತಿರ್ತಾರೆ. ಅದ್ರ ಸಲುವಾಗಿ ಈ ರೀತಿ ಬರ್ತಿರ್ತಾರೆ. ನಾ ಅನ್ಕೋತಿರ್ತೀನಿ, ಏನಪ್ಪ ಇವ್ರು ಎಲ್ಲಮ್ಮ ಗುಡ್ಡಕ್ಕೆ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ, ಚಕಡಿ ಗಾಡಿ ತೊಗೊಂಡು ಹೋಗ್ತಾರೆ, ಟ್ಯಾಕ್ಟರ್ ತೊಗೊಂಡು ಬರ್ತಾರೆ, ಎಂಟೆಂಟು ದಿನ ಜಾತ್ರೆ ಮಾಡ್ತಾರೆ, ಇವ್ರ ಕೆಲಸ ಇಲ್ಲನ ಅಂತ ಅನಿಸ್ತೈತೆ ನನಗೆ. ಬಟ್ ಅವ್ರು ರೈತರದಾರ ರೀ, ವರ್ಷಾನಿಡೀ ದುಡ್ಡು ಇದೊಂದು ಜಾತ್ರೆ ಕಾಯ್ಕೋತ ಕುಂತಿರ್ತಾರೆ. ಜಾತ್ರೆ ಕಾಯ್ಕೊಂತ ಕುಂತ ಬರ್ತಾರೆ. ಮತ್ತು ಮನ್ಯಾಗಿನ ಸಂಪ್ರದಾಯನೂ ಪಾಲಿಸ್ತಾರೆ ರೀ. ಏನೇನು ಪದ್ಧತಿ ಮಾಡ್ಬೇಕೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಎಂಟಾನೆಂಟು ದಿನ ಅಲ್ಲಿ ಎಲ್ಲಮ್ಮನ ಗುಡ್ದಾಗ ಉಳಿತಾರೆ ರೀ. ಉಳಿದ ಪ್ರತಿಯೊಂದೂ ಪದ್ಧತಿ ಮಾಡ್ಕೊಂಡು ಹೋಗ್ತಾರೆ ರೀ. ನನಗೆ ಅನಿಸ್ತೈತೆ ರೀ, ಇದೇ ನಿಜವಾದ ಸಂಸ್ಕೃತಿ ರೀ. ನಮ್ಮ ಹಿರಿಯರ ಕಲಿಸ್ಕೊಟ್ಟ ಸಂಪ್ರದಾಯನೂ ಉಳಿಸ್ಕೊಂಡಂಗಾತ, ಹುಡುಗರ್ದು ಎಂಜಾಯ್ಮೆಂಟ್ ಆದಂಗೂ ಆತ. ಮತ್ತು ಅವ್ರು ಎಷ್ಟು ದುಡಿದು ದಣದಿರ್ತಾರಲ್ರಿ, ಅದಕ್ಕೂ ಅವ್ರಿಗೂ ಕೂಡ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ತತಿ ಇದು. ಮತ್ತು ಅದ್ರ ಜೊತೆಗೆ ದೇವ್ರ ಆರಾಧನೆನೂ ಆತಲ್ರಿ. ಆದ್ರೆ ಅದಕ್ಕೆ ಭಾಳ ಗಟ್ಟಿರ್ಬೇಕು ಬಿಡ್ರಿ ಖರೆ ಅಂದ್ರೆ. ಯಾಕೆ ಇಂಥ ಗದ್ದಲದಾಗ ನೋಡ್ರಿ, ಇಲ್ಲೇ ಎಂಟ್ರೆನ್ಸಿಗೆ ಈ ನಮೂನಿ ಗದ್ದಲೈತಿ. ಅಲ್ಲಿ ನೋಡ್ರಿ ಎಷ್ಟು ಅವ್ರು ಖುಷಿಯಿಂದ ಎಲ್ಲಮ್ಮನ ಉತ್ಸವ ಮಾಡಾಕತ್ತಾರ. ಅಲ್ಲೊಮ್ಮೆ ನೋಡ್ರಿ ನೀವು ಎಷ್ಟು ಖುಷಿಯಿಂದ ಬಾರಿಸ್ತಾರ.
ನೋಡಿದ್ರಿ ಅವ್ರು ಎಷ್ಟು ಖುಷಿಯಿಂದ ಮಾಡ ಇದನ್ನು ಆಚರಣೆ ಮಾಡಾಕ್ತಿದ್ರು, ದೇವಿನ ಹೊತ್ಕೊಂಡಿದ್ರು, ಆ ಭಂಡಾರನ ಹೆಂಗೆ ಹಚ್ಕೊಂಡಿದ್ರು. ಆಕಿನ ಎಲ್ಲಮ್ಮನ್ನ ಭಂಡಾರ ದೇವಿ ಅಂತ ಕರೀತಾರೆ ರೀ. ಮತ್ತು ಭಂಡಾರನ ಸತ್ಯವಾಗಿ ಎಷ್ಟು ನೀವು ಒಂದು ಒಳ್ಳೆ ಮನಸ್ಸಿಂದ ಹಚ್ಕೊಂತಿರಲ್ಲ ಅಷ್ಟು ನಮಗೆ ಒಳ್ಳೇದ ಮಾಡ್ತೈತಂತ ಹೇಳ್ತಾರೆ ರೀ. ಮತ್ತು ಭಾಳಷ್ಟು ರೋಗಗಳಿಗೂ ಮದ್ದಂತ್ರಿ ಆಕಿ. ಇಲ್ಲೇ ಸ್ಪೆಷಲಿ ದಂಗರು ಮತ್ತು ಕುರುಬರು ಮತ್ತು ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಗೋವಾ ಇಲ್ಲಿಂದ ಬರ್ತಾರೆ ನೋಡ್ರಿ. ಜಾಸ್ತಿ ದೇವಿನ ಆರಾಧನೆ ಮಾಡೋರಂದ್ರೆ ಇವ್ರ ಅಂತ. ಮತ್ತು ಇಲ್ಲೇ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇದು ಯಾವುದಂದ್ರೆ ರಾಮಗಿರಿ ಬೆಟ್ಟ ಅಂತಾರೆ ರೀ ಇದಕ್ಕೆ. ನನಗೂ ಗೊತ್ತಿರಲಿಲ್ಲ ರೀ ಇದು ರಾಮಗಿರಿ ಬೆಟ್ಟ ಅಂಥೇಳಿ. ಮತ್ತು ಎಲ್ಲಮ್ಮಗೆ ಏಳು ದೈವಿಕ ತಾಯಂದಿರ ಒಳಗಂದ್ರೆ ಸಪ್ತಮಾತೃಕ ಒಳಗೆ ಒಬ್ಬೇಕಿನಂತ ಹೇಳ್ತಾರೆ ರೀ. ಆಕೆ ಅಷ್ಟಲ್ದ ಪತಿವ್ರತೆನೂ ಹೌದ್ರಿ. ಆಕಿದು ಕತೆ ಅಂತೂ ನಿಮ್ಗೆ ಗೊತ್ತಿರತೈತಿ. ಇನ್ನು ಇಲ್ಲಿ ಏನಪ್ಪ ಅಂದ್ರೆ ಈ ದೇವಸ್ಥಾನ ಐತಲ್ರಿ, ರಾಷ್ಟ್ರಕೂಟರು ಚಾಲುಕ್ಯರು ಕಾಲದಾಗಿಂದ ಐತ್ರಿ. ಇದು ಜೈನ ವಾಸ್ತುಶಿಲ್ಪ ಐತ್ರಿ. ದೇವಿ ನೋಡ್ರಿ ಹಿಂಗದಾಳ. ನಾವು ದರ್ಶನ ತೊಗೊಂಡಾಗ ಹಿಂಗೆ ಕಂಡಿಲ್ರಿ ನಮ್ಗೆ, ಯಾಕಂದ್ರೆ ದರ್ಶನನ ಆಗಿಲ್ಲ ನಮ್ದು. ಹೊರಗಡೆನ ನೋಡಿ ನಮಸ್ಕಾರ ಮಾಡಿ ಹಣ್ಣಕಾಯಿ ಮಾಡಿಸ್ಕೊಂಡು ಬಂದ್ವಿ. ಯಾಕಂದ್ರೆ ಅಷ್ಟಂದ್ರೆ ಅಷ್ಟು ಗದ್ದಲ ಐತ್ರಿ, ನಿಮ್ಗೆ ಗೊತ್ತಿದ್ದದ್ದು ಐತಿ, ನೀವು ನೋಡಾಕತ್ತೀರಿ. ಸೊ ಇಲ್ಲೇ ಎಲ್ಲರೂ ಏನು ಮಾಡಿಬಿಟ್ರಿ ಅಂದ್ರೆ ನೋಡಿ ಒಮ್ಮೆ ಕಣ್ ತುಂಬ್ಕೊಂಡ್ಬಿಡ್ರಿ. ನಿಮ್ಗೆ ತೋರಿಸ್ತಾನ ನಾ ಎಷ್ಟು ದೊಡ್ಡ ಕ್ಯೂ ಇತ್ತು, ಯಾಕೆ ನಾವು ಒಳಗೆ ದರ್ಶನ ತೊಗೊಳ್ಳಿಲ್ಲ ಅಂತೇಳಿ ನೋಡಾಕತ್ತೀರಿ. ಇದೆಲ್ಲ ಹೊರಗೆ ಪಾಳಿ ಹಚ್ಚಿರೋ ಮಂದಿನ ಹೊರಗಡೆ ಕಾಣತತ್ತಲ್ಲ ನಿಮ್ಗೆ ನೋಡ್ರಿ. ಇದೆಲ್ಲ ಪಾಳಿ ಹಚ್ಚತ್ರಿ ಮಂದಿ. ಇವರೆಲ್ಲರನ್ನೂ ದಾಟಿ ನಾವು ಎಲ್ಲಮ್ಮನ ಕಡೆ ಹೋಗ್ಬೇಕಪ್ಪ ಅಂತಂದ್ರೆ ಮೋಸ್ಟ್ಲಿ ಸರ ಬರೋಬ್ಬರ ಐದು ತಾಸು ಹಿಡಿತಿತ್ತು. ನಾವು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಭಕ್ತಿ ಎಲ್ಲಿದ್ದರೂ ಭಕ್ತಿನ ಅಂದ್ಕೊಂಡು ಆಕೆಗೆ ದೂರಿಂದನೇ ನಮಸ್ಕಾರ ಮಾಡಿ ಅದು ಭಾರತ್ ಹುಣ್ಣಿಮೆಗೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಿತ್ತಂತೇಳಿ ಹೋಗಿ ಆಕೆಗೆ ಏನು ಮಾಡಿದ್ವಿಪ್ಪ ಅಂತಂದ್ರೆ ಹೊರಗಡೆನೆ ನಿಂತು ಬೇಡ್ಕೊಂಡ್ವಿ ರೀ. ನೋಡ್ರಿ ಅಲ್ಲಿ ಮತ್ತೊಂದು ಏನು ಪಲ್ಲಕ್ಕಿ ಬರಾತತಿ, ದೇವಿ ಮೂರ್ತಿ ತೊಗೊಂಡು ಬರಾಕತ್ತಾರ, ಪಲ್ಲಕ್ಕಿನ ತೊಗೊಂಬಂದಿರ್ತಾರೆ ರೀ. ಇಲ್ಲಿ ಅವೇನೋ ಹರಕೆದು ಇರ್ತಾವಂತ್ರಿ, ಮತ್ತು ಊರೂರಿಂದ ಬರ್ತಾರೆ ರೀ. ಈ ರೀತಿಯಾಗಿ ಇರ್ತೈತೆ ನೋಡ್ರಿ, ಎಷ್ಟು ಗದ್ದಲ ಐತೆ ನೋಡ್ರಿ. ಇವತ್ತಿಂದ ಕರೆ ಅಂದ್ರೆ ಈ ವಿಡಿಯೋ ನಿಮ್ಗೆ ತೋರ್ಸಾಕತ್ತಿದ್ದು ಯಾಕಂತಂದ್ರೆ ಗದ್ದಲ ಎಷ್ಟು ಐತಂತ ತೋರ್ಸಾಕ ನೋಡ್ರಿ. ಈ ರಾಮಗಿರಿ ಬೆಟ್ಟ ಅಂತ ಹೇಳಿದ್ನಲ್ರಿ, ಸಿದ್ಧಾಚಲ ಬೆಟ್ಟನೂ ಅಂತಾರ್ರಿ ಇದಕ್ಕೆ. ಮಲಪ್ರಣ ಮಲಪ್ರಭಾ ನದಿ ಮ್ಯಾಲೆ ಬರ್ತೈತ್ರಿ ಈ ಬೆಟ್ಟ. ಸೊ ನಿಮಗೆ ಗೊತ್ತಾಗಿರ್ಬೇಕೀಗ ಅದ ಬೆಟ್ಟಕ್ಕೆ ನಾವು ಇವತ್ತು ಎಲ್ಲಮ್ಮನ ಗುಡ್ಡ ಅಂತೀವಿ. ಇಷ್ಟ ನಡಿತೈತಿಪ್ಪ ಅಂದರೆ ಎಲ್ಲಮ್ಮಂದ, ಯಾಕಂದ್ರೆ ಆಕಿ ಚರಿತ್ರೆನೂ ಹಂಗೆ ಐತ್ರಿ. ಸಿ ಕದಂಬ್ರ ಇದನ್ನು ಈ ಒಂದು ಏನ ಸ್ಥಳವನ್ನು ಸ್ವಾಧೀನ ಪಡಿಸ್ಕೊಂಡು ಇಲ್ಲಿ ದೇವಿ ಆರಾಧನೆ ಸ್ಟಾರ್ಟ್ ಮಾಡ್ತಾರೆ. ಇದು ನೆಕ್ಸ್ಟ್ ಚಾಲುಕ್ಯರಿಗೂ ಸ್ಟಾರ್ಟ್ ಆಗ್ತೈತಿ, ಹಿಂಗೆ ರಾಷ್ಟ್ರಕೂಟರಿಗೂ ಬರ್ತೈತಿ. ಇದು ಏನಂತಂದ್ರೆ ಕಂಟಿನ್ಯೂ ಆಕೋತ ಬಂದ್ರಿ. ಕಡಿಕ ಇಲ್ಲಿ ಏನಂದ್ರೆ ದೇವದಾಸಿ ಪದ್ಧತಿ ಅನ್ನೋದು ಒಂದು ಹೊಸದೊಂದು ಸ್ಟಾರ್ಟ್ ಆಗ್ತೈತಿ ರೀ. ಹೊಸದನ್ನಕೇನ್ರಿ ಅದು ಯಾವಾಗಲೂ ಇತ್ತಂತ. ಮೊಹೆಂಜೊದಾರೋ ಆತು, ಗ್ರೀಕ್ ಆತು, ಮೆಸೊಪೊಟಮಿಯಾ ಆತು, ಅಂತಲ್ಲೆಲ್ಲ ದೇವಸ್ಥಾನಗಳೊಳಗೂ ಕೂಡ ಈ ಒಂದು ಪದ್ಧತಿ ಕಂಡು ಬಂದೈತ್ರಿ. ಅದ ಸೇಮ್ ಪದ್ಧತಿ ಇಲ್ಲೂ ಕೂಡ ಕಂಡು ಬರ್ತೈತಿ. ಅದಾದಮೇಲೆ ಹತ್ತೊಂಬತ್ತು ನೂರ ಎಂಬತ್ತೆರಡರೊಳಗೆ ಇದನ್ನ ಏನು ಮಾಡ್ತಾರೆ, ನಮ್ಮ ಗೌರ್ಮೆಂಟ್ ಅದನ್ನು ನಿಷೇಧ ಮಾಡಿಬಿಡ್ತೈತಂತ್ರಿ. ಸೊ ಅಲ್ಲಿಂದ ಅದು ಬಂದು ಪೂರ್ತಿ ನಿಷೇಧ ಆದ್ಕೂಡಲೇ ಬಂದಾಗ್ಬಿಡ್ತೈತ್ರಿ. ಈಗ ಕಂಡು ಬರಂಗಿಲ್ಲ ನೋಡ್ರಿ. ಇನ್ನು ಒಂದಿಷ್ಟು ವಿಶೇಷವಾದ ಪದ್ಧತಿಗಳದಾವ ಇಲ್ಲಿ. ಜೋಗುಳ ಬಾವಿಗೆ ಹೋಗ್ತಾರೆ, ಅಲ್ಲಿ ಸತ್ಯಮ್ಮ ದೇವಿದು ಇದನ್ನು ಪೂಜೆ ಮಾಡ್ತಾರೆ. ಮತ್ತು ಇಲ್ಲಿ ನಿಮ್ಮನ್ನು ಅಂದ್ರೆ ಬೇವಿನ ಎಲೆ ತೊಗೊಂಡು ಏನಂದ್ರೆ ಪ್ರದಕ್ಷಿಣೆ ಹಾಕ್ತಾರೆ, ಆ ಪದ್ಧತಿ ಐತಿ. ಸತ್ಯಮ್ಮ ದೇವಿನ ಜಗದಂಬ ಅಂತ ಕರೀತಾರೆ ರೀ, ಅಂದ್ರೆ ವಿಶ್ವದ ತಾಯಿ ಅಂಥೇಳಿ. ಸೊ ಇದಕ್ಕೆ ಈ ಒಂದು ಈ ದೇವಾಲಯ ಐತಲ್ರಿ, ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ಏನಾತಂದ್ರೆ ಕರ್ನಾಟಕ ಸರ್ಕಾರದ ಒಂದು ಇದಕ್ಕೆ ಬಂತು ರೀ, ನಿರ್ವಹಣೆಗೆ ಬಂತು. ಅವಾಗಿಂದ ಧರ್ಮಶಾಲೆಗಳು, ಆರೋಗ್ಯ ಕೇಂದ್ರ ಎಲ್ಲ ಸೌಕರ್ಯಗಳು ಸ್ಟಾರ್ಟ್ ಆದವು ರೀ. ಬಟ್ ಮೊದಲೆಲ್ಲ ಇಷ್ಟೆಲ್ಲ ಇರಲಿಲ್ಲ, ಭಾಳ ಈಗ ಇಂಪ್ರೂವ್ಮೆಂಟ್ ಐತಿ. ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಹೇಳಿ ಈಗಿನ ಎಮ್ ಎಲ್ ಎ ಅವ್ರು ಅದಾರಲ್ರಿ, ವಿಶ್ವಾಸ್ ವೈದ್ಯ ಅವರ, ಭಾಳಷ್ಟು ದುಡ್ಡನ್ನು ಏನು ಮಾಡ್ಕೊಂಬಂದಾರ ಅಂತಂದ್ರೆ ಇದಕ್ಕೆ ಅಭಿವೃದ್ಧಿಗೆ ಅಂಥೇಳಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಾರ. ಹೀಗಾಗಿ ಒಂದು ಎರಡು ಮೂರು ವರ್ಷ ಬಂದ ಮಾಡ್ತೇನಂತ ಅಂತ ತಿರುಪತಿ ಲೆವೆಲ್ಲಿಗೆ ಇದನ್ನು ಏನು ಮಾಡತ್ತಾರ ಅಂತಂದ್ರೆ ಇಂಪ್ರೂವ್ಮೆಂಟ್ ಮಾಡಕತ್ತಾರೆ. ಮತ್ತು ಅಷ್ಟು ಅದಕ್ಕೆ ಎಲ್ಲಮ್ಮ ಭಕ್ತರು ಕೂಡ ಅಷ್ಟು ಅದಾರ ರೀ. ಖರೆ ಹೇಳ್ಬೇಕಂತಂದ್ರೆ ಎಷ್ಟು ಇಷ್ಟೆಲ್ಲ ರಶ್ ಇರ್ತೈತಿ ಅಂದ್ರೆ ಇದು ಹೆಚ್ಚು ಕಡ್ಮೆ ಈಗಂತೂ ಹನ್ನೆರಡು ತಿಂಗಳು ಐತ್ರಿ. ಬಟ್ ಇಷ್ಟು ಇರಂಗಿಲ್ಲ, ಬಟ್ ಹನ್ನೆರಡು ತಿಂಗಳು ಇದ್ದೇ ಇರ್ತೈತೆ ನೋಡ್ರಿ. ಮತ್ತು ಇನ್ನು ಭಂಡಾರ ಅಂತಂತಂದ್ರೆ ಅದಂತೂ ಭಾಳ ಇಂಪಾರ್ಟೆಂಟ್ ರೀ. ಅದ್ರ ವಿಶೇಷತೆನೇ ಬೇರೆ ಐತ್ರಿ. ಅದಕ್ಕೆ ಯಾಕಂದ್ರೆ ಈ ಭಂಡಾರದಾಗ ಹೂ ಇರ್ತೈತೆ ರೀ, ಮತ್ತು ಹೂ ಹಾರ್ಸೋದಂತ ಪದ್ಧತಿನ ಅಂತ ಹೇಳ್ತಾರೆ. ಇಲ್ಲಿ ಸ್ಪೆಷಲಿ ಬಂದವರೆಲ್ಲ ಹಿಂಗೆ ಹೂ ಹಾರಿಸಿನ ಹೋಗ್ತಾರೆ ರೀ. ಒಳಗೆ ದೇವಸ್ಥಾನ ಗೋಪುರ ಐತಲ್ರಿ, ಅಲ್ಲೂ ಕೂಡ ಹಂಗೆ ಮಾಡ್ತಾರೆ ರೀ. ಕಂಪ್ಲೀಟಾಗಿ ಸುತ್ತಲೂ ಹೂ ಹಾರಿಸಿನ ಹೋಗೋದು. ಮತ್ತು ನಾವು ಅಂದ್ಕೊಂಡಿದ್ದು ಆಕ್ಕೈತೆ ಅಂತ ಹೇಳ್ತಾರೆ, ರೋಗಗಳು ಹೋಗ್ತಾವೆ ಅಂತ ಹೇಳ್ತಾರೆ. ಚರ್ಮ ರೋಗಗಳು ಸ್ಪೆಷಲಿ ಎಲ್ಲಮ್ಮಗೆ ಅಂದ್ರೆ ಎಲ್ಲಮ್ಮ ಬೇಡ್ಕೊಂಡ್ರೆ ಈ ಹೂ ಹಾರಿಸೋ ಪದ್ಧತಿಯಿಂದ ದೂರ ಆಗ್ತಾವೆ ಅಂತ ಹೇಳ್ತಾರೆ ರೀ. ಅದು ಸೈಂಟಿಫಿಕ್ ಕೂಡ ಐತ್ರಿ. ಹಿಂಗಾಗಿ ಯಾಕಂದ್ರೆ ಅದ್ರೊಳಗೆ ಅಷ್ಟು ಔಷಧಿ ಗುಣಗಳದಾವ ಅಂತೇಳಿ ಅದನ್ನು ಮಾಡ್ತಾರೆ. ಸೊ ಸುಮ್ಮ ಸುಮ್ಮನೆ ಮಾಡೋ ಪದ್ಧತಿಗಳಲ್ರಿ, ಒಂದಿಷ್ಟು ಪದ್ಧತಿಗಳ ಏನಂದ್ರೆ ಅಜ್ಞಾನಿಗಳು ಮಾಡಿರುವಂಥವು ತಪ್ಪು ಇರ್ತಾವೆ, ಒಂದು ಎಲ್ಲನೂ ಹಂಗೆ ಇರಂಗಿಲ್ಲ. ಸೊ ಫೈನಲಿ ವಾಪಸ್ ಹೊಂಟ್ವಿ ನಾವು. ನೋಡ್ರಿ, ಜೋಗುಳ ಬಾವಿ ಕಾಣತೈತಿ ನಿಮ್ಗೆ. ಎಷ್ಟು ಗಾಡಿ ಪಾರ್ಕ್ ಇದ್ದು ಅಂದ್ರೆ ಆ ಪೆಟ್ರೋಲ್ ಬಂಕಿಂದ ಹಿಡಿದು ಸವದತ್ತಿ ಸರ್ಕಲ್ ಐತೆ ನೋಡ್ರಿ, ಅಲ್ಲಿ ತನಕನೂ ಗಾಡಿ ಪಾರ್ಕ್ ಇದ್ದು ರೀ. ನೋಡಾಕತ್ತೀರಿ ನೀವು. ಇದು ಭರತ್ ಹುಣ್ಣಿಮೆದ ಸ್ಪೆಷಲ್ ವ್ಲಾಗ್ ಐತಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಡೆಫಿನೆಟ್ಲಿ ಭೇಟಿಯಾಗುನು. ನಾ ಯಾಕೆ ಇದನ್ನು ಅಪ್ಲೋಡ್ ಮಾಡೋಕೆ ಲೇಟ್ ಆತು ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ. Thank you.